ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ವಾರ್ಡ್ ನಂಬರ್ 52ರ ಪ್ರಶಾಂತ್ ಕಾಲೋನಿಯಲ್ಲಿ ಸಿಸಿ ರಸ್ತೆ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ಶಾಸಕ ಮಹೇಶ್ ತೆಂಗಿನಕಾಯಿ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಚೇತನ್ ಹಿರೇಕೆರೂರ್, ಮಾಜಿ ಮಹಾಪೌರರಾದ ಶ್ರೀ ಪ್ರಕಾಶ್ ಕ್ಯಾರಕಟ್ಟಿ, ವಾರ್ಡ್ ಅಧ್ಯಕ್ಷರಾದ ಶ್ರೀ ಹರೀಶ್ ಜಂಗ್ಲಿ, ಪ್ರಮುಖರಾದ ಶ್ರೀ MP Chavan, Shivu Shinde, Lakshman Mamadi, Shrimati Lalitha Gowdar, Guru Bengaluru, Akshaya Baddi, Santosh Kode, Praveen Pawar, Shrimati Vidya Kongi ಅಧ್ಯಕ್ಷರು ಸ್ಫೂರ್ತಿ ಮಹಿಳಾ ಮಂಡಳ, ರೇಖಾ ರಾಯಬಾಗಿ, ವಿದ್ಯಾಪ್ರಭು ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಶ್ರೀ ರಾಮನಗೌಡ ಶೆಟ್ಟನಗೌಡರ್ ಹಾಗೂ ಇತರರು ಕಾಲೋನಿ ನಿವಾಸಿಗಳು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿಗಳಿಗಾಗಿ ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ಶ್ರೀ ಮಂಗಲಮೂರ್ತಿ ದರ್ಶನ ಮಾತ್ರ ಮಾನ ಕಾಮನ ಪೂರ್ತಿ.
ಒಂದ್ ಕೈ ಹಿಡಿದು ಬಿಡ್ರಿ ಎಲ್ಲ ಮಹಿಳೆಯರ ಮಂಡಲದವರು ಎಲ್ಲ ಒಂದ್ ಕೈ.
ಸಾಕಷ್ಟು ಕಾಳಜಿಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ MP Chavan sir ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಹಿರಿಯರು, ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು ಮತ್ತು ಮಾಜಿ ಮಹಾಪೌರರಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಕಾಶ್ ಕ್ಯಾರಕಟ್ಟಿ ಸರ್ ಅವರು ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ನಮ್ಮ ಶ್ರೀ ಗಣಪತಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶಿವು ಶಿಂದೆ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಆತ್ಮೀಯರು ಮತ್ತು ಖ್ಯಾತವಾಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಲಕ್ಷ್ಮಣ್ ಮಾಮರ್ಡಿ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ PWD ಇಲಾಖೆಯ, ಅದೇ ರೀತಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಲಯ ನಂಬರ್ 7ರ ಸಹಾಯಕ ಆಯುಕ್ತರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಮಾಲಿ ಪಾಟೀಲ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ PWD department ನ ಇಂಜಿನಿಯರ್ ಆಗಿರ್ತಕ್ಕಂಥ ಆತ್ಮೀಯರು ಮತ್ತು ಸದಾ ಕೆಲಸದಲ್ಲಿ ಕಾರ್ಯನಿರತರಾಗಿರ್ತಕ್ಕಂಥ ಶ್ರೀಮತಿ ಲಲಿತಾ ಗೌಡರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಮತ್ತು ಪ್ರಶಾಂತ್ ನಗರದ ನಿವಾಸಿಯಾಗಿರ್ತಕ್ಕಂಥ ಶ್ರೀ ಗುರು ಬೆಂಗಳೂರು ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾಮಗಾರಿಯ ಟೆಂಡರ್ ಅನ್ನು ಪಡೆದಿರ್ತಕ್ಕಂಥ ಶ್ರೀ ನಾಯಕ್ ಸರ್ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಆಗಿರ್ತಕ್ಕಂಥ ಶ್ರೀ ಪ್ರವೀಣ್ ಪವಾರ್ ಅವ್ರಿಗೂ ಮತ್ತು ಶ್ರೀ ರಾಮನಗೌಡರವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಈ ಭಾಗದ ಮಹಾನಗರ ಪಾಲಿಕೆಯ ಸದಸ್ಯರು, ಅದೇ ರೀತಿ ಈ ಕಾಮಗಾರಿಯ ಕಾಂಟ್ರಾಕ್ಟರ್ ಗುರು ಬೆಂಗಳೂರು.
ಬಹಳಷ್ಟು ಇದು ಮೂಲೆಯಲ್ಲಿ ಇರುವುದರಿಂದ ಜಗದೀಶ್ ನಗರ ಮತ್ತು ಆಮೇಲೆ ಪ್ರಶಾಂತ್ ನಗರ ಈ ಭಾಗದ ಜನತೆಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ, ಬಹಳಷ್ಟು ತೊಂದರೆ, ಮಳೆ ಬಂದ್ರೆ ಸಾಕಷ್ಟು ಅನಾನುಕೂಲ ಆಗ್ತೈತಿ ಅಂತೇಳಿ ನಾನು ಬಹಳ ಮನವಿ ಮಾಡ್ಕೊಡ್ತೇನೆ. ಅನೇಕ ಸಾರಿ ನನಗೆ ಮೇಯರ್ ಸಾಹೇಬರು ಕರೆಸಿದ್ದಾರೆ. ಮತ್ತು ಆಮೇಲೆ ಚೇತನ್ ಏನಪ್ಪ ನಿಂದು ಬಹಳ ಆಯ್ತು, ಇದು ಮಾಡ್ತೀನಿ, ಒಂದು ಅನುದಾನ ಬರಲಿ, ನಾನು ಖಂಡಿತವಾಗಿ ಮಾಡ್ತೀನಿ, ಅನುದಾನ ಬಂದಿಲ್ಲ ಅಂತೇಳಿ ನನ್ನ ಸಾಕಷ್ಟು ಸಲ ಮನವಿ ಮಾಡಿ, ಆದ್ರೂ ಕೂಡ ನಾ ಬಿಡ್ತಿರ್ಲಿಲ್ಲ. ಎಲ್ಲರೂ ಗುರು ಹಿರಿಯರು ಒಂದು ಅವ್ರ ಸಹಕಾರ ತಗೊಂಡು ನಾ ಈ ಭಾಗದ ಎಲ್ಲ ಏನು ಕುಂದು ಕೊಡ್ತಿದ್ರು ಕೂಡ ನಾ ಪ್ರತಿದಿನ ಅವ್ರ ಗಮನಕ್ಕೆ ತಂದು ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೆ.
ಬಿದ್ದು ಅವರು ಇದ್ದಾಗ ಕೂಡ ಕೆಲವೊಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅದೇ ತರನಾಗಿ ನಮಗೆ ಕೆಲವೊಂದು ಸಮಸ್ಯೆಗಳಿದ್ದರೂ ಕೂಡ ಅದು ಜಗದೀಶ್ ಶೆಟ್ಟರು ಕೂಡ ಮಾಡಿಕೊಟ್ರು. ಆದರೆ ಬರ್ತಾ ಬರ್ತಾ ಏನಾಯಿತು, ರೋಡಿನ ಸಮಸ್ಯೆ ಭಾಳ ಉಳಿದು 35 ವರ್ಷದಿಂದ ನಾವು ನೋಡ್ತಾ ಇಲ್ಲ. ಇಲ್ಲಿ ಬಂದೇ 35 ವರ್ಷ ಆಯ್ತು. ಈಗ ಇಲ್ಲಿವರೆಗೆ ಆದ್ರೂ ರೋಡಿನ ಬಗ್ಗೆ ಯಾರಿಗೂ ಹೇಳಿದ್ರೆ ಬರೀ ಆಶ್ವಾಸನೆ ಸಿಗ್ತಿರ್ತೇನೋ ಆಗಿದ್ದಿಲ್ಲ. ಈ ಸದ್ಯ ಇದ್ರ ಪರಿಸ್ಥಿತಿ ಒಳಗಂದ್ರೆ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಬಂದರು, ಆರಿಸಿ ಬಂದಿದ್ದಕ್ಕೆ ಭಾಳ ಸಂತೋಷ ಆಯಿತು. ಆವಾಗ ನಾವು ಅವ್ರಿಗೆ ಒಂದು ಕಾರ್ಯಕ್ರಮಕ್ಕೆ ಇಟ್ಟುಕೊಂಡು ಅವ್ರಿಗೆ ಹೇಳಿದ್ವಿ, ಇಂಜಿನಿಯರ್ ಸರ್ ನಮಗೆ ದೊಡ್ಡ ಸಮಸ್ಯೆ ಅಂದರೆ ಮೊದಲೇ ಕೇಳಿ ರೋಡಿದ್ದು, ಆನಂತರ ಏನಾಗ್ತದಲ್ಲ ಬೇರೆ ಸಣ್ಣ ಪುಟ್ಟ ಬರ್ತಿರ್ತಾವೆ, ನೀವು ಮಾಡಿಕೊಡುವಂತ್ರಿ, ನಮ್ಗೆ ಯಾವುದೇ ಥರ ಆಗಲಿ ಮಾಡಿಕೊಡ್ರಿ ಅಂತ ಕಡೆಗೆ ಅವರು PW ಕಡೆಯಿಂದ ನಾನು ಮಾಡಿಸ್ಕೊಡ್ತೀನಿ ಅಂತೇಳಿ ನಾನು ವಾಗ್ದಾನ ಮಾಡಿದರು. ಅದೇ ಥರನಾಗಿ ಅವರು ಮಾಡಿದರು. ಆದರೆ ಕೆಲವು ಅನಾನುಕೂಲತೆಯಿಂದ ಇದುವರೆಗೆ ಆದ್ರೂ ಅದು ಆಗಿದ್ದಿಲ್ಲ. ಆದರೂ ಕೊನೆಗೆ ಕ್ಷಣಕ್ಕೆ ಒಂದು ಹೊತ್ನಾಗ ಅವ್ರದ್ದು ಮಳೆಗಾಲ ಬಂತು, ಈಗ ಸರಿ ಹಂಗ್ರಿ ಅಂದ್ಕೊಳ್ಳಿ, ಮತ್ತೆ ಕಾಂಟ್ರಾಕ್ಟರ್ ಸರ್ಗೆ ಹೇಳಿದರು, ಅವ್ರಿಗೆ ಹೇಳ್ಕೊಂಡು ಬಂದು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಅಂತಂದ್ರೆ ಅವರು ಬಂದು ಇದೇ ಕಾರ್ಯಕ್ರಮದಲ್ಲಿ ಮುಗಿಸಿ ಅದೇ ಆದಷ್ಟು ಬೇಗ ಆಗಿ ನಮಗೆ ಈ ನಮ್ಮ ಕಾಲೋನಿ ಒಳಗೆ ಪ್ರತಿಯೊಂದು ರೋಡೂ ಆಗಬೇಕು.
ಶಾಸಕರಾದಂತ ನಮ್ಮ ಪ್ರೀತಿ ಅಣ್ಣ ಮಹೇಶ್ ಅಣ್ಣ ತೆಂಗಿನಕಾಯಿ ಅಣ್ಣನವರೇ, ಅದೇ ರೀತಿ ಈ ಒಂದು ಪ್ರಶಾಂತ್ ನಗರದ ಅಧ್ಯಕ್ಷರಾದಂತ ಚವಾಣ್ ಸಾಹೇಬ್ರೆ.
ಮಾತು ಹೌದಾ ಅಲ್ಲ? ಕೈ ಎತ್ರಿ. ಯಾಕೆಂದ್ರೆ ಅವ್ರದ್ದು ಪ್ರಾಬ್ಲಮ್ ಮಹಿಳಾ ಮಂಡಲ ಸರ್ ಮಾತಾಡ್ತಾ ಇದ್ದೀವಿ ಸರ್. ಇದು ಅವ್ರು ಕೇಳ್ತಾ ನಿಮ್ ಕೆಲಸ ಮಾಡಿದ್ಮೇಲೆ ನಾವೇ ಕೈ ಎತ್ತಿಸ್ತೀವಿ ಸರ್.
ಅಲ್ಲ ಸರ್, ಮೊದಲು ಎಲ್ಲರೂ ಏನಂತಾರೆ, ಇದು ಎಷ್ಟು ದಿನಕ್ಕೆ ಎಷ್ಟು ತಿಂಗಳಿಗೆ ಮುಗಿಯುತ್ತೆ ಕೇಳ್ತಾ ಇದ್ದಾರೆ, ಎಲ್ಲಾ ರೋಡು ಆಗ್ತಾ ಇದೆಯಾ ಕೇಳ್ತಾ ಇದ್ದಾರೆ. ಮತ್ತೆ ನಿಮ್ದು ಮಾತು.
ಅವರು ಯಾವುದು ನಿರಾಶೆ ಮಾಡಂಗಿಲ್ಲ, ಅವ್ರ ಕೈ ಹಾಕಿದ ಕೆಲಸ ಬಿಡೋದಿಲ್ಲ.
ಆ ಥರದ್ದಲ್ಲ, ಹಂಗೆ ಹತ್ತಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಚವ್ಹಾಣ್ ಅವರೇ, ಮಾಜಿ ಮಹಾಪೌರರು ಆತ್ಮೀಯರಾದ ಪ್ರಕಾಶ್ ಕ್ಯಾರ್ಕಟ್ಟಿ ಅವರೇ, ಶಿವು ಶಿಂದೆ ಅವರೇ, ಲಕ್ಷ್ಮಣ್ ಮಾಮರಡಿ ಅವರೇ, ನಮ್ಮ ಈ ವಾರ್ಡಿನ ಅಧ್ಯಕ್ಷರು ಆತ್ಮೀಯ ಸನ್ಮಿತ್ರರಾಗಿರ್ತಕ್ಕಂಥ ಹರೀಶ್ ಜಂಗ್ಲಿ ಅವರೇ, ಗೌಡವ್ರವರೇ, ಮಾಲಿ ಪಾಟೀಲ್ ಅವರೇ, ಅಕ್ಷಯ್ ಬದ್ದಿ ಅವರೇ, ಚೌಧರಿ ಅವರೇ, ಇವರವರಲ್ಲಾರ್ದೇ ವೇದಿಕೆ ಮೇಲೆ ಉಪಸ್ಥಿತ ಒಂದು ಉಳಿಯಂಗಿಲ್ಲ. ಎಲ್ಲ ರೋಡ್ಗಳು CC road ಆಗಿ ಕನ್ವರ್ಟ್ ಮಾಡ್ತಾವೆ. ಇನ್ನು 15-20 ವರ್ಷ ನಮ್ದು ನಿಮ್ದು ಇದ್ರೊಳಗೆ ಆರಾಮಾಗಿ. ಎರಡನೇದ್ದು, ಅಕ್ಕಾರಿಗೆಲ್ಲ ಭಾಳ ಕ್ಯೂರಿಯಾಸಿಟಿ ಐತಿ, ನಾಳೆ 12 12 12 ಅಂತ. ಮತ್ತು ನಾಳೆ ಅಂದಾಗ ಮತ್ತೆ ಮೊದ್ಲು ಹಳೆ ಮನೆ ಮೇಲೆ ಬರ್ತಿದ್ರು, ನಾಳೆ ಬಾ ಅಂತ. ಹಂಗೆಲ್ಲರಾಗಿದ್ದು ಇಲ್ಲ, ಡೇಟ್ ಹೇಳ್ಬಿಡು ಅಂತ ಇನ್ನೊಬ್ರು. ಡೇಟ್ ಹೇಳ್ಬಿಡ್ರಿ 12 ಅಂತ ಹೇಳಿ, ನಾಳೆ ಅಂತ ಹೇಳ್ಬಿಡ್ರಿ, ಮತ್ತೆ ನಾಳೆ ಬಾ ಅಂತ, ಮತ್ತೆ ನಾಳೆ ನಾಳೆ ಅಂತ.
12 ಜೂನ್.
ಹೀಗಾಗಿ 101% ನಾಳೆಯಿಂದ ಕಾಮಗಾರಿ ಪ್ರಾರಂಭ ಆಗುತ್ತೆ, ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಾಯಕರು ಇಲ್ಲೇ ಅದಾರ, ನಮ್ಮ ಕಾಂಟ್ರಾಕ್ಟರ್ ಬಂದಾರ. ಆಕ್ಚುಲಿ ನಾವು ಇದನ್ನ ಪ್ರಾಮಿಸ್ ಮಾಡಿದ್ದು ಫೆಬ್ರವರಿ ಅಥವಾ ಮಾರ್ಚ್ ಒಳಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಫೆಬ್ರವರಿ ಒಳಗೆ ಇದನ್ನ ಕಾಮಗಾರಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ವಿ. March, April, May, June, March, April, May ಅರ್ಧ ಐದು 3 ತಿಂಗಳ ಲೇಟ್ ಆಗೈತಿ. ಲೇಟ್ ಯಾಕಂತಂದ್ರೆ ನಾಯಕ್ ಅವ್ರಿಗೆ ಸರ್ಕಾರದಿಂದ ದುಡ್ಡು ಬರಲಿಲ್ಲ. ಅವ್ರು ಹೇಳಿದ್ರೆ, ಸಾಹೇಬ್ರು ನಿಮ್ಗೆಲ್ಲ ರೊಕ್ಕ ಕೊಡ್ಸ್ರಿ ಅಂದ್ರೆ ನಾವು ಇಲ್ಲಿ ಕೆಲಸ ಚಾಲೂ ಮಾಡ್ತೇವೆ ಅಂತಂದೇಳಿ. ಹೆಂಗಾರ ಕೊಡ್ತೀರಪ್ಪ ನೀವು ಸಾವುಕಾರ ಮಾಡ್ರಿ, ನಂಗೆ ನನ್ನ ಕಡೆಯಿಂದ ನಾನೇ ಕೊಡ್ತಿದ್ದೆ, ನಾ ಆ ಪರಿಸ್ಥಿತಿಯಾಗಿಲ್ಲ, ನೀವು ಚಾಲೂ ಮಾಡ್ರಿ ಅಂತ ಹೇಳಿದ್ರು. ಇಲ್ಲ ಸರ್, ನನ್ ಸಿಕ್ಕಾಪಟ್ಟೆ ಸ್ಟಕ್ ಆಗೈತೆ ದುಡ್ಡು, ಅದಕ್ಕೆ ನೀವು ಒಂದು ಸ್ವಲ್ಪ ರಿಲೀಸ್ ಮಾಡಿಸ್ರಿ, ಪೂರ್ತಿ ಬೇಡ. ಯಾಕಂದ್ರೆ ಈಗ ನಮ್ಮ ಸೆಂಟ್ರಲ್ ಕ್ಷೇತ್ರದಾಗ ಒಂದು 5-6 ಕಡೆ ಅವ್ರ ಕೆಲಸ ನಡೆದವ, ಬಹಳ ಒಳ್ಳೆ ರೀತಿಯಿಂದ ಕಾಮಗಾರಿಗಳನ್ನ 100% ನೀವು ಮೆಚ್ಚತಕ್ಕಂಥ ರೋಡನ್ನು ಅವ್ರು ಮಾಡಿಕೊಡ್ತಾರೆ ಅಂತ ವಿಶ್ವಾಸ ಇದೆ. ನಮ್ಮ PWD ಅಧಿಕಾರಿಯಾಗಿರ್ತಕ್ಕಂಥ ಗೀತಾ ಮೇಡಮ್ ಅವರು ಸದ್ಯಕ್ಕೆ ಅದಕ್ಕೆ ಸಂಪೂರ್ಣ ನಿಂತು ಸಹಕಾರ ಕೊಡುವಂಥದ್ದಾಗುತ್ತೆ. ಹೀಗಾಗಿ ನಾವು ಕೊನೆಗೆ ಹೇಳಿದ್ದೆ, ನಾನು ಅನೇಕರಂದ್ರೆ ಪೂಜೆ ಮಾಡಿ ಬಿಡ್ರಿ ಅಂತಂದ್ರೆ ನಂದು ಒಂದು ಕಂಡೀಷನ್, ನಾನು ಗೆದ್ದು 2 ವರ್ಷ ಆಯ್ತು ಮೊನ್ನೆಗೆ, ನಿಮ್ಮೆಲ್ಲರ ಆಶೀರ್ವಾದ ಗೆದ್ದ ಮೇಲೆ ನಾನು ಇಟ್ಕೊಂಡೆ ವರ್ಕ್. ನಾನು ಎಲ್ಲಿ ಪೂಜೆ ಮಾಡ್ತೀನಿ ಮುಂದೆ 3-4 ದಿವಸ ಕೆಲಸ ಸ್ಟಾರ್ಟ್ ಆಗ್ಬೇಕು, ಹಂಗಿದ್ರೆ ಪೂಜೆ ಮಾಡ್ತೀನಿ, ಇಲ್ಲ ನಾನು ಮಾಡಂಗಿಲ್ಲ ಅಂತೇಳಿ. ಮತ್ತೆ ಇನ್ನೊಂದು ಗುದ್ಲಿ ಅಂತ ಹೆಸರಿಡಕ್ಕೆ ಹೋಗ್ಬಿಡಪ್ಪ, ಕೆಲಸ ಮಾಡಿದ್ಮೇಲೆ ಗುದ್ಲಿ ಹೊಡೆದ್ಮೇಲೆ ಕೆಲಸ ಚಾಲೂ ಆಗ್ಬೇಕು ಅನ್ನೋದು ಭಾಳ ಸ್ಪಷ್ಟವಾಗಿ ತಲೆಯಾಗಿಟ್ಕೊಂಡು ಮಾಡ್ಸಾಕತ್ತೆ. 2 ಕಡೆ ನಮಗೆ ಅಷ್ಟು ಪ್ರಾಬ್ಲಮ್ ಆಗಿತ್ತು. ಇಲ್ಲೇ ನಮ್ಮ ಗುಡಿ ಪ್ಲಾಟ್ ನಾವು ಕಡೆ ಸಲ ಮಾಡಿದ್ವಿ. ಮಾಡಿ ಆದ್ಮೇಲೆ ನಮಗೆ ಬಂದ ಪ್ರಾಬ್ಲಮ್ ಏನಂದ್ರೆ, ಇಲ್ಲ UGD ಸಮಸ್ಯೆ ಐತೆ ಅಂತೇಳಿ. UGD ಭಾಳ ಪ್ರಾಬ್ಲಮ್ ಆಗೈತೆ. ಅವಾಗ ಚೇತನ್ಗೆ ಹೇಳಿ, ಇಲ್ಲಿ ನಿಂದು ವಾರ್ಡ್ ಫಂಡಲ್ಲಿ ಹಾಕಿ ಮರ, ನಮಗೀಗ ನಾನು ರೋಡಿಗೆ ತಂದೀನಿ ಒಂದು 2 ಕೋಟಿ ರೂಪಾಯಿ, ನಿಂದು ಒಂದು 30 ಲಕ್ಷ ರೂಪಾಯಿ ಹಾಕಿ ಕೊಡತ್ತದೆ. 49, ಇನ್ನೊಂದು 9 ಲಕ್ಷ. ಅವನು ಚಾಲೂ ರೀ, ತಂದೇನು ಹೊಸದು ಕೊಡ್ಲಿಲ್ಲ. ಅಣ್ಣ ನಾನು ಹಳೆ ಆವು ಇವು ಯಾವ್ಯಾವ ಉಳ್ದವ, ನೀನೇ ಒಂದ್ ಸ್ವಲ್ಪ ಕಮಿಷನರಿಗೆ ಮಾತಾಡಿ ಅವನ್ನೆಲ್ಲ ತರಿಸ್ಕೊಂಡ್ಬಿಟ್ರೆ ನಾನು ಸಹಿ ಲೆಟರ್ ಕೊಟ್ಬಿಡ್ತೀನಿ ಅಂತ. ನೀ ಲೆಟರ್ ಕೊಟ್ಬಿಟ್ಟು ನಾ ಎಲ್ಲಂಗಡಿ ಎಬ್ಬಿಸ್ತೇನೆ ಎಲ್ಲ ರೊಕ್ಕ ಒಳ್ಳೆ ಅಂತಂದೇಳಿ ವಾಪಸ್ ಅವರ ಲೆಟರ್ ಕೊಡಿಸ್ಕೊಂಡು ಅದಕ್ಕೆ ಸುಮಾರು 49 ಲಕ್ಷ ರೂಪಾಯಿದ್ದು UGD ಕಾಮಗಾರಿ ಸಲ ಕಡೆ ಬಿಟ್ರೆ ಉಳಿದಿದ್ದು ಯಾವ ರೋಡು ನಮ್ಮ ನಿಂದಿರ್ಸಿಲ್ಲ. ಎಲ್ಲ ಆಲ್ಮೋಸ್ಟ್ 2 ವರ್ಷದಾಗ 45ರಿಂದ 50 ಕಿಲೋಮೀಟರ್ ರೋಡ್ ಕಂಪ್ಲೀಟ್ ಮಾಡುವಂಥ ವ್ಯವಸ್ಥೆ ಮಾಡೀವಿ.
ಪ್ರಸಾದ್ ಆಗ್ತಾ ಇದೆ. ದಯವಿಟ್ಟು ಈಗ ರೋಡ್ ಆಗಿದ್ದ ಅದಾವ ಹಿಂದೆ ಒಂದೊಂದು ಫೂಟ ಏರ್ಸಿದಾರ ಅವ್ರು. ಅವು ದಯವಿಟ್ಟು ಎಲ್ಲಾ ರೋಡ್ ಡಿಗ್ಗಿಂಗ್ ಮಾಡಿ ನಮ್ಗ ರೋಡ್ ಮಾಡ್ಕೊಡ್ಬೇಕಾಗಿ ವಿನಂತಿ. ಎಲ್ಲರಿಗೂ ಅನುಕೂಲ ಆಗುವಂಗ್ ಮಾಡ್ಕೊಡ್ಬೇಕಾಗಿ ವಿನಂತಿ.
ನಾಗರಳ್ಳಿ ಅಂತ ನಾವು ಪ್ರಶಾಂತ್ ನಗರದ ನಿವಾಸಿ. ನಮ್ಮ ರೋಡ್ ಮೇನ್ ಸಮಸ್ಯೆ ಇತ್ತು, ಅದನ್ನ ಮಹೇಶ್ ತೆಂಗಿನಕಾಯಿ ಸರ್ ಅವರು ನಿವಾರಣೆ ಮಾಡಿದ್ದಾರೆ. ಹರೀಶ್ ಜಂಗ್ಲಿ ಸರ್ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿ ನಮಗೆ 2 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಪ್ರಶಾಂತ್ ನಗರದ ಎಲ್ಲ ಬಂಧು ಬಾಂಧವರ, ಈ ಗುರು ಹಿರಿಯರ ಪರವಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಗಾಡಿ ಬರಂಗಿಲ್ರಿ ಇಲ್ಲಿ ಟೈಮ್ ಸರಿ, ನೀರ್ ಕರೆಕ್ಟ್ ಬಿಡಂಗಿಲ್ರಿ ಇಲ್ಲಿ.
ಈ ರಸ್ತೆ ಆಗಿದ್ದಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ?
ರಸ್ತೆ ಆಗಿದ್ದಕ್ಕೆ ತುಂಬಾ ಧನ್ಯವಾದಗಳು. ಆದಷ್ಟು ಲಘು ನಮ್ಗೆ ರಸ್ತೆ ಮಾಡಿಕೊಡ್ರಿ.
ನಮಸ್ಕಾರ, ನನ್ನ ಹೆಸರು ಅಕ್ಷಯ್ ಭಟ್ ಅಂತೇಳಿ. ನಾನು ಜಿಲ್ಲಾ ಯುವ ಮೋರ್ಚಾ ಕಾರ್ಯದರ್ಶಿ ಬಿಜೆಪಿ. ಇವತ್ತು ಒಂದು ನಮ್ಮ ಪ್ರಶಾಂತ್ ನಗರ್ 52ನೇ ವಾರ್ಡ್ನ ಪ್ರಶಾಂತ್ ನಗರದಲ್ಲಿ ಅತಿ ಬಹುದಿನಗಳ ಕನಸಾದಂಥ ನಮ್ಮ ರಸ್ತೆ ಕಾಮಗಾರಿ ಇವತ್ತು ಭೂಮಿ ಪೂಜಾ ನೆರವೇರಿತು. ಈ ಒಂದು ಭೂಮಿ ಪೂಜೆಗೆ ನಮ್ಮ ಮಹೇಶ್ ತೆಂಗಿನಕಾಯಿ ಅವರು ಮತ್ತು ಚೈತನ್ಯ ಹಿರೇಕೆರೂರವರ ತುಂಬ ಕಷ್ಟಪಟ್ಟು ಈ ಒಂದು ರಸ್ತೆ ಕಾಮಗಾರಿಯನ್ನು ಇವತ್ತು ಭೂಮಿ ಪೂಜೆ ಮಾಡುವ ಮೂಲಕ ಯಶಸ್ವಿಗೊಳಿಸಿದ್ದಾರೆ. ಇವರಿಗೆ ತುಂಬ ಹೃದಯ ಧನ್ಯವಾದಗಳು.
ಲೈಟ್ ಪಾರ್ಕಿಂಗ್ ಲೈಟ್ ಇರಲಿಲ್ಲ, ಲೈಟ್ ಹಾಕ್ಸ್ಕೊಟ್ರು ಪಾಪ ಅವರು. ಮತ್ತೆ ನಾವು ಬೆಳಿಗ್ಗೆ ಎಲ್ಲ ವಾಕಿಂಗ್ ಹೋಗ್ತೇವೆ ಪಾರ್ಕಿಗೆ, ಹುಡುಗರೆಲ್ಲ ಬಾಲ್ ಆಡ್ತಾರೆ, ಅದು ಬಾಲ್ ಹೊಡೆಸ್ಕೊಳ್ಳಿಕ್ಕೆ ಹೋಗೋದು, ವಾಕಿಂಗ್ ಅಲ್ಲ, ಬಾಲ್ ಹೊಡೆಸ್ಕೊಳ್ಳಿಕ್ಕೆ ಅಲ್ಲ, ಬಾಲ್ ಹೊಡೆಸ್ಕೊಳ್ಳಿಕ್ಕೆ ಹೋಗೋದು ನಾವು.
ನಮಗೆ ಪ್ರಶಾಂತ್ ನಗರದಲ್ಲಿ ಕೇವಲ ರೋಡ್ ಒಂದು ಸಮಸ್ಯೆ ಬಹಳ ಇದೆ ರೀ. ರೋಡಿನ ಸಮಸ್ಯೆ ಕ್ಲಿಯರ್ ಆಗ್ಬೇಕಷ್ಟೇ. ಮತ್ತೆ ಅದಕ್ಕೊಂದು ಇಷ್ಟು ಟೈಮ್ ಅಂತ ಕೊಟ್ಬಿಡ್ರಿ ನಮಗೆ. ಯಾಕಂದ್ರೆ ನೀವು ಮಾಡ್ತೀವಂತ ಹೇಳ್ತೀರಿ, ಮತ್ತೆ ಮಾಡೋದನ್ನೇ ಇಲ್ಲ. ಆ ರೀತಿ ಆಗ್ಬಾರ್ದು. ಅದಕ್ಕೆ ಅದು ರೋಡ್ ಒಂದು ಆಯ್ತಪ್ಪ ಅಂತ ಹೇಳಿದ್ರೆ ಮತ್ತೆ ಮುಂದಿಂದ ಇದಾವ ಸಮಸ್ಯೆಗಳು ಬಾಳ ಇದಾವ್ರಿ ಇಲ್ಲೇ. ಆದ್ರೆ ಮೇನ್ ಸಮಸ್ಯೆ ಇರೋದು ರೋಡಿಂದು.
ಈಗ ಅವರು ನಿಮ್ಮ ಇಲ್ಲಿ ಜಂಗಳಿ ಅಂತ ಹೇಳಿದಾರಲ್ಲ, ಅವ್ರ ಬಗ್ಗೆ ನಿಮ್ದು ಅಭಿಪ್ರಾಯ?
ಇಲ್ಲ, ಮಾಡ್ತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಅದೇ ಎಲ್ಲಾರು ಪ್ರಯತ್ನ ಮಾಡೋದು, ಅದು ಶಾಸಕರ ಕೈಯಲ್ಲೇ ಇರೋದಲ್ಲ ಎಲ್ಲ. ಅದಕ್ಕೆ ಫಂಡ್ ಕ್ಲಿಯರ್ ಆತಪ್ಪ ಅಂದ್ರೆ ಎಲ್ಲರೂ ಮಾಡ್ತಾರೆ. ಮೇನ್ ಇರೋದು ದುಡ್ಡಲ್ಲ.
ಹಂಗೇನ್ ಪ್ರಾಬ್ಲಮ್ ಅಂತ ಇಲ್ರಿ, ರೋಡದ ದೊಡ್ಡ ಪ್ರಾಬ್ಲಮ್. ಆಮೇಲೆ ಗಾರ್ಡನ್ ಅದೈತೆಲ್ಲ ಸ್ವಲ್ಪ ಸಿಸ್ಟಮೆಟಿಕ್ ಆಗ್ಬೇಕು. ಎಲ್ಲ ಕಂಪೇರ್ ಹುಬ್ಳಿ ಗಾರ್ಡನ್ ನಮ್ ಗಾರ್ಡನ್ ದೊಡ್ಡದೈತಿ ಆಕ್ಚುಲಿ, ಆದ್ರ ಶಿಸ್ತಿಲ್ಲ, ಅದ ದೊಡ್ಡ ಪ್ರಾಬ್ಲಮ್. ಗಿಡ ಇಲ್ಲ, ಓಡಾಕ್ ವಾಕ್ ಮಾಡಾಕ ರೋಡ್ ಕರೆಕ್ಟ್ ಇಲ್ಲ, ಆಮೇಲೆ ಏನ ಹುಲ್ಲು ಗಿಲ್ಲು ಹಂಗೆ ಇದ್ಬಿಟ್ಟಾವು, ಅವೆಲ್ಲ ಭಾಳ ಪ್ರಾಬ್ಲಮ್. ಭಾಳ ದಿನದ ಈಗಲ್ರಿ ಇದು ಭಾಳ ದಿನದ ಪ್ರಾಬ್ಲಮ್ ಐತಿ ಇದು. ಈಗ ಕಂಪ್ಯಾರಿಸನ್ದಾಗ ಇಷ್ಟ ಹುಬ್ಳಿ ಆಗಂದ್ರ ನಮ್ ಗಾರ್ಡನ್ ದೊಡ್ಡದಂತ ಎಲ್ಲರಿಗೂ ಗೊತ್ತೈತಿ. ಮತ್ತೆ ನಾವು ಸಂಡೇ ಸಂಡೇ ನಾವು ಕ್ಲೀನ್ ಮಾಡ್ತೀವಿ ಮೇಡಮ್ ಮಂಡಲ್ ನಿಂತ್ರ. ನಾವು ಮಾಡಕ ಅಂದ್ರೆ ನೀವು ಮಾಡ್ಕೊಡಕ ಭಾಳ ಫರ್ಕ್ ಐತಿ. ಮೇನ್ ಅಂದ್ರ ನಮ್ದೇನು ಶಿಸ್ತಾಗ್ಬೇಕ. ಈಗ ಎಲ್ಲ ನಾವು ಹೋಗ್ತಿಲ್ಲ, ಎಲ್ಲಿ ಹೋಗಿ ನೋಡ್ತೀವಿ, ವಾಕ್ ಮಾಡ್ತಿರ್ತೀವಿ ಬೇರೆ ಕಡೆ, ಎಲ್ಲ ಗಾರ್ಡನ್ ಶಿಸ್ತಿರ್ತಾವ ನೋಡಿದ್ರ. ನಮ್ ಗಾರ್ಡನ್ ಮಾತ್ರ ಒಟ್ಟ ಚಲೋ ಇದಿಲ್ಲ, ಶಿಸ್ತಿಲ್ಲ. ಪ್ಲೀಸ್ ಅದೊಂದ್ ಮಾಡ್ಕೊಡ್ರಿ.
ನೀವು ಹೇಳಿ, ನೀವು ಮಾತಾಡೋದಿಲ್ಲ.
ಅಂಗನವಾಡಿ ಬೇಕು, ಆಮೇಲೆ
ಅಂಗನವಾಡಿ ಬೇಕಾ, ಮಹಿಳೆಯರ ಸಲುವಾಗಿ ಆರೋಗ್ಯ ಕೇಂದ್ರ ಬೇಕ್ರಿ.
ಈಗ ಯಾವ್ದು ಬೇಕಂದ್ರೆ
ಮಹಿಳೆಯರ ಸಲುವಾಗಿ
ಪೋಸ್ಟ್ ಆಫೀಸ್ ಬೇಕಾ? ಪೋಸ್ಟ್ ಆಫೀಸ್ ಬೇಕಾ? ಪೋಸ್ಟ್ ಆಫೀಸ್ ಬೇಕಾ? ಒಟ್ಟೆಲ್ಲ ಅನುಕೂಲ ಏನು ಬೇರೆ ಇದ್ರಾಗ ಹೆಂಗಿರ್ತೈತಿ ಎಲ್ಲ ಅನುಕೂಲ ನಮಗೂ ಬೇಕ. ಬಹಳ ವರ್ಷದಿಂದ ನಾವು ವೇಟ್ ಮಾಡಿದ್ವಿ ಎಲ್ಲಕ್ಕೂ. ಎಲ್ಲ ಅಂಗನವಾಡಿನೂ ಇಲ್ಲ ಇಲ್ರಿ. ಖರೆ ಹೇಳಿದ್ರ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ 44.
ಮಹಿಳಾ ಮಂಡಳ ಸದಸ್ಯರು ಎಷ್ಟದಿರಿ? 44 ಮಂದಿ ಇದ್ದೀರಿ.
ಇವ್ರ ಅಧ್ಯಕ್ಷರು ನೋಡ್ರಿ, ಇವ್ರ ಅಧ್ಯಕ್ಷರು.
ಏನ್ ಕಾರ್ಯಚಟುವಟಿಕೆ ನೀವು ಅಧ್ಯಕ್ಷರ ಮರ?
ನೀವೇನ್ ಮಾಡ್ತೀರಿ?
ನಿಮ್ ಪರಿಚಯ ಮಾಡ್ಕೊಡ್ರಿ ಮರ.
ನಾನು ಮಹಿಳಾ ಮಂಡಳದ ಅಧ್ಯಕ್ಷ ವಿದ್ಯಾ ಕೊಂಗಿ ಅಂತ ಹೇಳಿ.
ಮಹಿಳಾ ಮಂಡಳದ ಹೆಸರು ಹೇಳ್ರಿ.
ಸ್ಫೂರ್ತಿ ಮಹಿಳಾ ಮಂಡಳ. ಇಲ್ಲಿ ಮಹಿಳೆಯರು ಬಹಳ, ಮಹಿಳಾ ಮಂಡಳ ಬಹಳ ಜನ ಇದ್ದಾರೆ ಇಲ್ಲಿ ಮೆಂಬರ್ಸ್.
45 ಜನ.
45 ಜನ ಇದ್ದೀವಿ. ಆದ್ರೂ ಸಣ್ಣ ಮಕ್ಕಳಿಗಾಗಿ ಇಲ್ಲಿ ಒಂದು ಅಂಗನವಾಡಿ ಇಲ್ಲ. ಪ್ರತಿ ಸಲಾನು ಮಕ್ಕಳೆಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಾಗ್ತದ. ಅದ್ರ ಸಲುವಾಗಿ ಅದೊಂದು ಅಂಗನವಾಡಿದು ಒಂದು ಆಗ್ಬಿಟ್ರೆ ಚಿಂತೆ ಇರೋದಿಲ್ಲ.
ಆರೋಗ್ಯ ಕೇಂದ್ರ ಒಂದ್ ಬೇಕು.
ಆರೋಗ್ಯ ಕೇಂದ್ರ ಒಂದು ಆಗ್ಬೇಕು ಮಹಿಳೆಯರಿಗೆ. ಆಮೇಲೆ ಪ್ರಶಾಂತ್ ಗಾರ್ಡನ್ ಬಹಳ ದೊಡ್ಡದಿರೋದ್ರಿಂದ ಕ್ಲೀನಿಂಗ್ ಮಾಡೋರು ಯಾರಿಲ್ಲ. ಪ್ರತಿ ಸಲಾನು ನಾವು ಹೆಣ್ಮಕ್ಳು ಕೂಡಿ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದೀವಿ. ಅದು ಆಗೋ ಕೆಲಸ ಅಲ್ಲ, ಬಹಳ ದೊಡ್ಡದಿದೆ. ಆದ ಕಾರಣ ಅದನ್ನ ಸ್ವಚ್ಛತೆಯ ಕಾರ್ಯಕ್ರಮ ಒಂದು ಇಟ್ಕೊಂಡಿದ್ರೆ ಚಲೋ ಆಗ್ತದೆ.
ಅಮ್ಮಾರ, ಸುರಕ್ಷತಾ ದೃಷ್ಟಿಯಿಂದ CCTV ಹಾಕಿದಾರ ನಿಮ್ಮ ಪ್ರಶಾಂತ್ ನಗರದಾಗ?
CCTV Prashant ನಗರದೊಳಗಿಲ್ರಿ, ದೇವಸ್ಥಾನದೊಳಗ ಐತಿ.
ಇಲ್ಲ. CCTV ಅವಶ್ಯಕತೆ ಇದೆ ಅಂತ ಅನ್ಸುತ್ತೆ ಇಲ್ಲ ನಿಮ್ಗೆ?
ಇಲ್ಲಿ ಪೂರಾ ಪ್ರಶಾಂತ್ ನಗರದೊಳಗೆ CC camera ಇಲ್ರಿ. ಮನೆ ಮನೆಗೆ ಅಷ್ಟೇ ಒಂದ್ 4-5 ಜನ ಹಾಕೊಂಡಿದ್ದಾರೆ.
ನೀರ್ ಹೇಳ್ರಿ, ನೀರ್ ದಿವಸ ಬರ್ತ್ರಿ.
ಎಲ್ರಿ ಕಳ್ಳತನ,
ನೀರಿಲ್ರಿ. ಬೇಸಿಗೆಕಾಲದಾಗ 8 ದಿನಕ್ಕೊಮ್ಮೆ ಬರ್ತೈತ್ರಿ.
ನೀರಿನ ಪ್ರಾಬ್ಲಮು ಇದೆ ಸರ್. ವಾರಕ್ಕೊಂದ್ಸಲ ನೀರ್ ಬರ್ತದ, ಅದು ಯಾವತ್ತು ಬರ್ತದ ಅಂತ ಗೊತ್ತಾಗಂಗಿಲ್ಲ, ಟೈಮ್ ಸರಿಯಾಗಿ ಗೊತ್ತಿರಂಗಿಲ್ಲ.
ಬಸ್ ಸ್ಟಾಪ್ಗಳು ಅದಾವ್ರಿ?
ಒಂದೊಂದ್ಸಲ ಬಸ್ ಸ್ಟಾಪ್ ಕೂಡ ಇಲ್ಲ ಇಲ್ಲಿ.
ಸಿಟಿ ಬಸ್ ಇಲ್ಲ. ನಿಮ್ಮ ಮಹಿಳಾ ಮಂಡಳದಿಂದ ಇಲ್ಲೇ ಐತಿ ನಿಮ್ಮ ಗೋಕುಲ್ ರೋಡ್ದಾಗ ಮಹಿಳೆಯರ ಅದಾರ ಮ್ಯಾನೇಜಿಂಗ್ ಡೈರೆಕ್ಟರ್. ಭೇಟಿ ಆದ್ರಿ ಪ್ರಿಯಾಂಕಾ ಅವ್ರಿಗೆ? ಇಲ್ಲ, ಭೇಟಿ ಆಗ್ರಿ, ಭೇಟಿ ಆಗ್ರಿ.
ಮತ್ತೆ ಭೇಟಿ ಆಗ್ಬೇಕ್ರಿ.
ಸಮಸ್ಯೆಗಳನ್ನ ಅವ್ರ ಗಮನಕ್ಕೆ ತರ್ರಿ.
ಹಲೋ, ನಾ ಮಹಿಳಾ ಸಂಘದ ಪ್ರಧಾನ ಕಾರ್ಯದರ್ಶಿ ಗೀತಾ ಪ್ರಭು ಅಂತೇಳಿ. ನಮ್ದು ಸಂಘ ಎಲ್ಲ ಇದೆ, 40 ಜನ ಇದೆ. ಆದ್ರೆ ಮೀಟಿಂಗ್ ಯಾರ್ದು ಮನೇಲಿ ಎಲ್ಲಾರು ಕುತ್ಕೊಂಡ್ ಮಾಡ್ತೀವಿ. ಅದಕ್ಕೊಂದ್ ನಮ್ಗೆ ಒಂದು ರೂಮ್ ಫೆಸಿಲಿಟಿ ಮಾಡ್ಕೊಟ್ಟಿದ್ರೆ ಚಲೋ ಆಗ್ತದೆ.
ಜಾಗ ಬೇಕು, ಸಭಾಭವನ ಬೇಕು.
ಸಭಾಭವನ ಬೇಕು.